ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಖಂಡಿತವಾಗಿ ಖಂಡಿತವಾಗಿ ಸೆಟಪ್ ಮಾಡಿಕೊಡುತ್ತೇವೆ. ಪೂರ್ತಿ ವಿಡಿಯೋ ನೋಡಿ ಗೆಳೆಯರೇ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳ್ತೇವೆ. ಬನ್ನಿ ಹಾಗಾದರೆ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೋಡಿ, ಹೆಸರು ಸುಚಿತ್ರ ಅಂತ ಹೇಳಿಕೊಂಡಿದ್ದಾರೆ. ವಯಸ್ಸು 40 ವರ್ಷ ಇದೆ. ಊರು ರಾಣೆಬೆನ್ನೂರು ಇರುತ್ತೇನೆ ಅಂತ ಹೇಳಿಕೊಂಡಿದ್ದಾರೆ. ತೂತು 4 ಇಂಚಿದೆ. ಸಮಸ್ಯೆ ಏನಂದ್ರೆ ಸುಖ ಇಲ್ಲ, ಮಿಂಡ ಹುಡುಕುತ್ತಿದ್ದೇನೆ. ಸಹಾಯ ಹಣದ ಕೊಡುತ್ತೇನೆ, ಜೊತೆಗೆ ಸುಖ ಕೊಡುತ್ತೇನೆ. ವಯಸ್ಸಿನ ಅಂತರ 60ರ ಮುದುಕ ಇದ್ರೂ ಕೊಡುತ್ತೇನೆ. ತೂತು ಬೇಕಾದರೆ ಮಾತ್ರ ವಿಡಿಯೋ ನೋಡಿ. ನೋಡಿ, ಎಲ್ಲರಿಗೂ ಮಾನಮರ್ಯಾದೆ ಅನ್ನುವುದು ಇರುತ್ತೆ. ಅದೆಲ್ಲ ಬಿಟ್ಟು ಈ ನಿರ್ಧಾರಕ್ಕೆ ಬರೋದು ತುಂಬಾ ಕಷ್ಟ. ಸಂಬಂಧ ಬೆಳೆಸಿ ಸುಖ ಅನುಭವಿಸಿಕೊಂಡು ಹೋಗಬೇಕು ಎಂದು ಹೇಳಿಕೊಂಡಿದ್ದಾರೆ. ತೂತಿನ ರುಚಿ ನೋಡುವುದು ಮಾತ್ರ ವಿಡಿಯೋ ನೋಡಿ. ಆಯಿತು. ಆಸೆ ನನಗೆ ಆಸೆಯಾದಾಗ ಮನೆಗೆ ಒಂದು ಸುಖ ಕೊಟ್ಟು ಹೋಗಬೇಕು. ಧೈರ್ಯವಾಗಿ ಮನೆಗೆ ಬರಬೇಕು, ಭಯಪಡಬಾರದು. ಅಂಥವರಿಗೆ ಅವಕಾಶ ಕೊಡುತ್ತೇನೆ. ನನ್ನ ಜೊತೆ ಬರಬೇಕಾದರೆ ನಿಮಗೆ ಎಷ್ಟೇ ವಯಸ್ಸಾಗಿದ್ದರೂ ಪರವಾಗಿಲ್ಲ, ನೀವು ಯಾವುದೇ ಜಾತಿಯವರಾಗಿದ್ದರೂ ಪರವಾಗಿಲ್ಲ, ಪ್ರೀತಿ ಮಾಡಬೇಕು. ನನಗೆ ನೀವು ಸುಖ ಕೊಟ್ಟ ನಂತರ ದುಡ್ಡು ಕೊಟ್ಟು ಕಳಿಸುತ್ತೇನೆ. ಯಾವುದೇ ಕಾರಣಕ್ಕೂ ಮೋಸ ಮಾಡಬಾರದು. ಎಲ್ಲ ಕಂಡೀಷನ್ ಇಷ್ಟವಾದರೆ ಹೇಳಿ, ಮೇಡಮ್ ಅವರಿಗೆ ಫೋನ್ ಮಾಡಿ. ಗೆಳೆಯರೆ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.